ನಮಸ್ಕಾರ ವೀಕ್ಷಕರೇ. ನಮಸ್ಕಾರ ಮೇಡಮ್.
ನಮಸ್ಕಾರ
ಮೇಡಮ್, ಈಗ ತುಂಬ ಜನ ಸಾಧನೆ ಮಾಡೋಕ್ಕೆ ಹೋಗಿ ಕೆಲವೊಂದು ಗೊತ್ತಲ್ಲದೆ ಇರೋ ಹೊತ್ತಲ್ಲಿ, ಕೆಲವೊಂದು ನಿರ್ಜನ ಜಾಗಗಳಲ್ಲಿ, ಕೆಲವೊಂದಷ್ಟು ಯೂಟ್ಯೂಬ್ಗಳಲ್ಲಿ ಗೈಡ್ ಕೊಡ್ತಾರೆ. ಅಂದರೆ ಸಾಧನೆಗಳು ಮಾಡ್ಕೋಬೇಕಾದ್ರೆ ಅವ್ರಿಗೆ ಗೊತ್ತಿರುತ್ತೆ ಹೆಂಗೆ ಮಾಡ್ಕೋಬೇಕು ಏನು ಅಂತ, ಸಂಪೂರ್ಣವಾಗಿ ಹೇಳಿರಲ್ಲ. ಕೆಲವೊಂದಷ್ಟು ಅಲ್ಲಿ ಏನಾದರೂ ಇಟ್ಟು ಅಂದರೆ ಬಿಟ್ಕೊಡಕ್ಕೆ ಬಿಟ್ಕೊಡಿದ್ರೆ ಕೆಲವರು ವಿಚಾರಗಳನ್ನ ಮಚ್ಚಿಟ್ಟಿರ್ತಾರೆ. ಬಟ್ ಅದರಲ್ಲಿ ಹೇಳಿರೋದನ್ನೇ ನಾವು ಮಾಡ್ಕೊಬೋದು ಅಂತೇಳಿ ಕೆಲವೊಂದು ಜಾಗಗಳಲ್ಲಿ ಕುಂತು ಸಾಧನೆಗಳು ಮಾಡೋಕ್ಕೆ ಹೋಗೋದು ಹೋಗಿ ಎಡವಟ್ಟುಗಳಾಗಿದ್ದಾವೆ, ಕೆಲವರಿಗೆ ತೊಂದರೆಗಳಾಗೈತೆ. ಸೊ ಈ ಒಂದು ಸಾಧನೆಗಳು ಮಾಡೋರಿಗೆ ಈ ಸಮಸ್ಯೆಗಳು ಏನಕ್ಕೆ ಕ್ರಿಯೇಟ್ ಆಗ್ತವೆ? ಕೆಲವು ಕೇಸುಗಳು ನಿಮ್ಮ ಹತ್ರ ಬಂದಿತ್ತಾಗಲೇ, ಸೊ ಅವುಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದಂಗೆ ನೋಡು ಈ ವಿಡಿಯೋದ್ದು ಇದ್ರದ್ದು ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ಅರಿವಾಗಲಿ ಅಂದ್ಬಿಟ್ಟು ಈ ಪ್ರಶ್ನೆ.
ಸರ್. ಇದು ಬಂದು ಯೂಟ್ಯೂಬ್ ನೋಡ್ಕೊಂಡು ಸಾಧನೆ ಜಾಸ್ತಿ ಮಾಡಲಿಕ್ಕೆ ಹೋಗೋಣ, ನಾವು ಒಂಥರ ಸಾಧನೆ ಮಾಡೋಣ ಅಂತ ಆಸೆ ಪಡ್ತಾರೆ. ಈಗ ಹೋಗಿ ಎಲ್ಲ ಗುರು ಮುಖಾಂತರನೇ ಮಾಡಿದರೆ ಅದು ಸಾಧನೆ ಒಳ್ಳೆ ಮುಂದೆ ಹೋಗುತ್ತೆ.
ಹ್ಞೂ
ಗುರು ಮುಖಾಂತರ ಮಾಡ್ಲಾಂಗೆ ಇವ್ರಿಗೆ ನಾವೇ ನೋಡ್ಕೊಂಡು ಮಾಡೋಣ ಅಂತ ಕರೆಕ್ಟಾಗಿ ಹೇಳಿರ್ತಾರೆ ಯೂಟ್ಯೂಬಲ್ಲಿ ಅಂದ್ಬಿಟ್ಟು ಮಾಡೋಕ್ಕೆ ಹೋಗ್ತಾರೆ.
ಹ್ಞೂ
ಯೂಟ್ಯೂಬಲ್ಲಿ ನೀವು ಹೇಳ್ದಂಗೆ ಒಂದು ಯಾವ್ದಾದ್ರು ಮುಚ್ಚಿಟ್ಕೊಂಡು ಹೇಳ್ತಾರೆ, ಪೂರ್ತಿ ಎಲ್ಲನೂ ಹೇಳೋದಿಲ್ಲ.
ಹ್ಞೂ ಹೌದು.
ಹಾಗಾಗಿ ಅದನ್ನು ಮಾಡಿಕೊಂಡು ಎಡವಟ್ಟು ಮಾಡ್ಕೊಂಡು ಸುಮಾರು ಜನ ಯಕ್ಷಿಣಿ ತೊಗೊಂಡಿದ್ದಾರೆ, ಮೋಹಿನಿ ತೊಗೊಂಡಿದ್ದಾರೆ, ಬ್ರಹ್ಮರಾಕ್ಷಸ ಬಂದಿದೆ, ಮತ್ತು ಬೇರೆ ಗಾಳಿಗಳೆಲ್ಲ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂಥವೆಲ್ಲ ತೊಗೊಂಡು ತೊಗೊಂಡು ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅವ್ರಿಗೆ.
ಹ್ಞೂ ಹ್ಞೂ
ಅದು ನಾನು ಬಂದು ನೋಡಿದಾಗ ಅವ್ರ ತಲೆ ಮೇಲೆ ಕೈ ಇಟ್ಟು ನೋಡಿದಾಗ ಹೇಳ್ತೀನಿ, ನೋಡಿ ಈ ಥರ ಸಾಧನೆ ಮಾಡೋಕ್ಕೋ ಈ ಥರ ಮಾಡ್ಕೊಂಡಿದ್ದೀರಲ್ವ ನೀವು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹೌದು ಅಂತ ಹೇಳ್ತಾರೆ. ಅದು ತೆಗಿಲಿಕ್ಕೆ ಭಾಳ ಕಷ್ಟ. ಇವರು ಮಾಡುವಾಗೇನೋ ಸಾಧನೆ ಮಾಡಿಬಿಟ್ಟಿದ್ದಾರೆ, ತೆಗೆಯೋದು ಭಾಳ ಕಷ್ಟ ಇರುತ್ತೆ.
ಹ್ಞೂ ಹ್ಞೂ
ಏನೋ ಚೆನ್ನಾಗಿತ್ತು ಸುಮ್ಮನೆ ಹಂಗೆ ಇದ್ರ ಆಗಿರೋದು, ಏನೋ ನಾನು ಸಾಧನೆ ಮಾಡ್ತೀನಿ ಅಂದ್ಬಿಟ್ಟು ಯೂಟ್ಯೂಬ್ ನೋಡೋಕೆ ಹೋಗ್ಬಿಟ್ಟು ಅದು ಮೈ ಮೇಲೆ ತೊಗೊಂಡಿಂದ ಅವ್ರು ಕಷ್ಟಪಡ್ತಾರೆ ನೋಡಿ, ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ.
ಹ್ಞೂ
ಅಲ್ಲಿ ಓಡೋದು, ಇಲ್ಲಿ ಓಡೋದು, ಎಲ್ಲಿ ಹೋಗೋದು, ಎಲ್ಲೆಲ್ಲಿ ತೆಗೆಸ್ಕೊ ಹೋಗೋಣ ಅಂತ, ಎಲ್ಲಿ ತೆಗಿತಾರೆ ಅಲ್ಲಿ ಹೋಗೋಣ ಅಂತ ಓಡಾಡ್ತಾರೆ.
ಹ್ಞೂ ಹ್ಞೂ
ಅದು ಸುಮ್ಮನೆ ಇದ್ಬಿಟ್ರೆ ನಾನು ವಾಸಿ ಅಂತ ಹೇಳ್ತೀನಿ, ಬೇಡ ಅಂತ ಹೇಳ್ತೀನಿ.
ಹ್ಞೂ
ಯಾಕೆಂದರೆ ಯೂಟ್ಯೂಬಲ್ಲಿ ಕರೆಕ್ಟಾಗಿ ಎಲ್ಲನೂ ಹೇಳಿರಲ್ಲ, ಯಾವುದೋ ಒಂದು ಮುಚ್ಚಿಟ್ಟು ನಮ್ಮ ಹತ್ರ ಬರಲಿ ಅಂತ ಹೇಳಿರ್ತಾರೆ, ಅದ್ರ ಮುಖಾಂತರ ಬೇಡ ಅಂತ ಹೇಳ್ತೀನಿ ನಾನು ಅಷ್ಟೇ ಸರ್.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಗುರು ಮುಖಾಂತರ ಹೋಗಿ ಅದು ಒಳ್ಳೆಯದು.
ಹ್ಞೂ ಹ್ಞೂ
ಒಂದು ಗುರು ಮುಖಾಂತರ ಹೋಗಿ ಕಲೀರಿ, ಸಾಧನೆ ಮಾಡಿ, ಇದು ಈ ಥರ ಬೇಡ ಅಂತ.
ಹ್ಞೂ ಸೊ ಈಗ ಎಲ್ಲೋ ಒಂದು ನಿರ್ಜನ ಜಾಗಗಳಲ್ಲಿ ಇವ್ರಿಗೆ ಗೊತ್ತಿರೋದೇನೋ ಒಂದು ಒಳ್ಳೆಯದೇ ಪೂಜೆ ಮತ್ತು ಅದು ಒಳ್ಳೆಯ ಭಾವನೆಯಿಂದನೇ ಮಾಡೋಕ್ಕೆ ಹೋದಾಗ ಯಾವ ಥರ ಈ ಅಟ್ಯಾಕ್ ಆಗ್ತವೆ ಈ ನೆಗೆಟಿವ್ ಶಕ್ತಿಗಳು?
ಅಂದರೆ ಇವರ ಕುತ್ಕೊಂತಾರೆ ಇಲ್ಲ ಸರ್, ಅಲ್ಲಿ ಒಂದು ಏನೋ ಒಂದು ಇದ್ದೇ ಇರುತ್ತೆ, ಗಾಳಿನೋ ಏನೋ ಒಂದಿರುತ್ತೆ.
ಹ್ಞೂ
ಆಮೇಲೆ ಇವರು ಮಾಡೋ ಮಂತ್ರಶಕ್ತಿಗಳು ಇದೆಯಲ್ಲ, ಆ ಸ್ವಲ್ಪ ತಪ್ಪಾದ್ರೂ ಬಂದ್ಬಿಡ್ತವೆ, ಎಲ್ಲಿದ್ರೂ ಬಂದ್ಬಿಡ್ತವೆ.
ಹ್ಞೂ ಹ್ಞೂ
ಬಂದ್ಬಿಟ್ಟು ಏನು ಮಾಡ್ತವೆ ಅಂದರೆ, ಓ ನೀನು ನಾನು ಕರೆದೆ ಅಲ್ವಾ, ನಾನು ಬಂದೆ ಅಂತ ಬರ್ತವೆ. ಇವ್ರು ಕರೆದಿರಲ್ಲ, ಇವ್ರ ಪಾಡಿಗೆ ಇವರು ಮಂತ್ರಶಕ್ತಿ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವು ಅದಕ್ಕೇನಂತ ನಾನು ಕರಿತಾ ಇದ್ದಾನೆ ನಾನು ಕರಿತಾ ಇದ್ದಾನೆ ಅಂತ ಬಂದು ಸೇರ್ಕೊಂಬಿಡ್ತವೆ. ಆ ಮಾಡಿರಲ್ಲ, ಆದರೆ ಅದಕ್ಕೆ ಹಂಗೆ ಕೇಳಿಸುತ್ತೆ ಅಲ್ಲಿದ್ದವ್ರಿಗೆ.
ಅವುಗಳ ಹೆಸರೇ ಇವರು ಉಚ್ಚಾರಣೆ ಮಾಡಿರಲ್ಲ ಹಾಂ ಹ್ಞೂ
ಆ ಗಾಳಿಗಳಿಗೆ ಎಲ್ಲೆಲ್ಲ ಇರ್ತಾವಲ್ವ, ಅದಕ್ಕೆ ಆ ಥರ ಕೇಳಿಸುತ್ತೆ.
ಹ್ಞೂ
ಅದು ಅಲ್ಲಿ ಆ ಜಾಗದಲ್ಲಿ ಮಂತ್ರ ತಪ್ಪಾದರೆ ಅದು ಈ ಥರನಾಗುತ್ತೆ. ಮಂತ್ರ ಕರೆಕ್ಟಾಗಿದ್ದರೆ ಏನು ಅಟ್ಯಾಕ್ ಮಾಡಲ್ಲ, ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಸ್ವಲ್ಪ ಮಂತ್ರ ತಪ್ಪಾದರೆ ಇವು ಬಂದು ಸೇರ್ಕೊಂಬಿಡ್ತವೆ.
ಹ್ಞೂ ಕೆಲವೊಂದು ಸರಿ ಇದು ಹೊರಗಡೆ ಬೈಲಲ್ಲಿ ಮಾಡಬೇಕಾದ್ರೆ ಈ ಡ್ಯಾಮೇಜು, ಮನೆ ಒಳಗಡೆ ಏನಾದರೂ ಸಾಧನೆಗಳು ಮಾಡ್ಕೊಂಡಾಗ ಈ ತೊಂದರೆಗಳೇನು ಆಗೋದಿಲ್ಲ ಅಲ್ವಾ?
ಮನೆ ಒಳಗಡೆ ಮಾಡೋಕ್ಕಾಗೋದಿಲ್ಲ ಸರ್ ಸಾಧನೆ. ಮನೆ ನಾನು ಮಾಡೋಕ್ಕಾಗ ಹೊರಗಡೆನೇ ಮಾಡಬೇಕು ಸಾಧನೆ ಮಾಡೋದಿದ್ರೆ.
ಹ್ಞೂ ಹ್ಞೂ ಹ್ಞೂ
ಬಯಲು ಮಾಡಬೇಕು, ಕಾಡಲ್ಲಿ ಮಾಡಬೇಕು, ದೇವಸ್ಥಾನಗಳೇ ಮಾಡಬೇಕು.
ಹ್ಞೂ
ಅಂಥದ್ದನ್ನು ಮಾಡಿದರೆ ಮಾತ್ರ ಸಾಧನೆ ಸಿಗುತ್ತೆ. ಮನೇಲಿ ಮಾಡಿದ್ರೆ ಸಿಗಲ್ಲ. ಮನೇಲಿ ಮಾಡಬಾರ್ದು.
ಕೆಲವೊಂದು ಹಾಂ ಹಾಂ ಈಗ ಈ ಸಾಧನೆಗಳು ಮಾಡೋರಿಗೆ ಸ್ವಲ್ಪ ಅಲರ್ಟ್ ಇರೋರು ಅವರು ಕುತ್ಕೊಂಡಿರೋ ಸುತ್ತ ಬಂದು ದಿಗ್ಬಂಧನ ಹಾಕೋತಾರೆ. ದಿಗ್ಬಂಧನ ಹಾಕ್ಕೊಂಡು ಆಮೇಲೆ ಅಲ್ಲಿ ಕುತ್ಕೊತಾರೆ. ಏನೇ ಈ ಥರ ದುಷ್ಟಶಕ್ತಿಗಳಾಗ್ಬೋದು, ಬೇರೆ ಇನ್ಯಾವುದಾದ್ರೂ ಶಕ್ತಿಗಳು, ಸೊ ಅವ್ರ ಹತ್ರಕ್ಕೆ ಬಂದು ಡ್ಯಾಮೇಜ್ ಮಾಡದೆ ಇರೋ ಥರ, ಇಲ್ಲ ಅವ್ರನ್ನ ಟಚ್ ಮಾಡೋಕ್ಕಾಗದೇ ಇರೋ ಥರ ದಿಗ್ಬಂಧನ ಹಾಕ್ಕೊಂಡು ಸಾಧನೆ ಕುತ್ಕೊತಾರೆ. ಅವರು ಇದ್ರ ಬಗ್ಗೆ ಅನುಭವ ಇರೋರು ಹಂಗೆ ಮಾಡ್ಕೋತಾರೆ. ಈ ದಿಗ್ಬಂಧನ ಎಷ್ಟು ಕೆಲಸ ಮಾಡುತ್ತೆ?
ತುಂಬ ಕೆಲಸ ಮಾಡ್ತದೆ ಸರ್. ಸುಮ್ಮನೆ ಅಕ್ಕಿ ತೊಗೊಂಡು ನೀವು ದೇವ್ರ ಹೆಸರು ಮಂತ್ರಿಸ್ಬಿಟ್ಟು ನೀವು ಸ ಹಾಕ್ಕೊಳ್ಳಿ, ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ದಿಗ್ಬಂಧನ ಆಗೇ ಆಗುತ್ತೆ. ವಿಭೂತಿ ತೊಗೊಳ್ಳಿ, ಮಂತ್ರಿಸಿ ಹಾಕೊಳ್ಳಿ, ಅದು ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ
ನೀವು ಏನೋ ಮಾಡ್ಬೇಕಂದ್ರೆ ಮಾಡ್ಕೊಂಡು ಕುತ್ಕೊಂಡು ಮಾಡಿ, ನಿಮ್ಗೆ ರಕ್ಷಣೆ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಹಾಗೆ ಕುತ್ಕೊಂಡು ಮಾಡ್ತೀನಿ ಅಂದರೆ ಏನೋ ದುಷ್ಟಶಕ್ತಿಗಳು ಬಂದು ಸೇರ್ಕೊತವೆ.
ಹ್ಞೂ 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 ಹ್ಞೂ
ಅದು ರಕ್ಷಣೆ ನೀವು ನೀವು ಮನಸಾರೆ ಅಮ್ಮನ ನೆನೆಸ್ಕೊಂಡು ಯಾವುದೋ ಒಂದು ಹಾಕ್ಕೊಳ್ಳಿ, ಹಾಕೊಂಡು ಕುತ್ಕೊಳ್ಳಿ, ರಕ್ಷಣೆ ಇದ್ದೇ ಇದೆ.
ಹ್ಞೂ ಹ್ಞೂ
ಆದರೆ ರಕ್ಷಣೆಗಿಂತ ಮುಂಚೆನೇ ಅವರು ಮಾಡೋ ಸಾಧನೆ ಕರೆಕ್ಟಾಗಿದೆಯಾ ಚೆಕ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಯೂಟ್ಯೂಬಲ್ಲಿ ನೋಡಿದ್ರೆ ಓಕೆ, ಮತ್ತೊಂದು ಸರಿ ನೀವು ನೋಡ್ಕೊಳ್ಳಿ, ಬೇರೆ ಗುರುಗಳ ಹತ್ರ ಹೋಗಿ ಕೇಳಿ, ಈ ಥರ ಮಾಡ್ತ ಮಾಡಬೇಕಂತ ಇದ್ದೀನಿ, ಮಾಡ್ಬೋದಾ ಅಂತ ಕೇಳಿ.
ಹ್ಞೂ ಹ್ಞೂ
ಅವರು ನಿಮಗೆ ಮಾಡ್ಬೋದು, ಈ ಥರ ಎಲ್ಲ ಈ ಥರ ಇದೆ ಅಂತ ತಿಳಿಸ್ಕೊಡ್ತಾರೆ.
ಹ್ಞೂ
ಈ ಥರ ಮಾಡಿದರೆ ಒಳ್ಳೇದಪ್ಪ, ಮಾಡ್ಬೋದು ನೀನು ಅಂತ ಹೇಳ್ತಾರೆ.
ಹ್ಞೂ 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 ಈ ಬಂಧನ, ಈ ದಿಗ್ಬಂಧನ ಐಡಿಯಾ ಇಲ್ಲ ಅಂದರೆ ಸೊ ಈ ಡ್ಯಾಮೇಜ್ಗಳಾಗ್ತವೆ.
ಅದ್ರ ಪ್ರಕಾರ ಹೋಗಿ ಅಷ್ಟೆ. ಹೌದೌದು, ಖಂಡಿತ
ಇಲ್ಲಾಂದರೆ ಎಲ್ಲಾದರೂ ಕುತ್ಕೊಬೋದು, ಹೊಸಬರಾದರೂ ಸರಿಯೇ ಈ ದಿಗ್ಬಂಧನ ಹಾಕ್ಕೊಂಡು ಕುತ್ಕೊಂಡ್ರೆ ಸೇಫ್ಟಿ.
ಅದು ಕರೆಕ್ಟಾಗಿರ್ಬೇಕು ಸರ್. ಮಂತ್ರ ನಾವು ಮಾಡೋ ಜಪ ಇದೆಯಲ್ವ, ಅವ್ರು ಮಾಡೋ ಜಪ ಕರೆಕ್ಟಾಗಿರಬೇಕು.
ಹ್ಞೂ ಹ್ಞೂ
ಆವಾಗಿದ್ದರೆ ಏನು ಹಾಕಲೇ ಬೇಡ, ಏನು ಹಾಕೊಳ್ಳೋದು ಬೇಡ, ಹಂಗೆ ಜಪ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಅವು ಕರೆಕ್ಟಾಗಿರಬೇಕು. ಅದನ್ನ ಒಂದು ಸ್ವಲ್ಪ ತಪ್ಪಾದ್ರೂ ಅದು ಬರುತ್ತೆ.
ಹ್ಞೂ
ಈಗ ನನಗೆ ಗೊತ್ತಿಲ್ಲಪ್ಪ, ನನಗೇನೋ ಅದ್ರ ಬಗ್ಗೆ ಅರಿವು ಇಲ್ಲ, ನಾನು ಮಾಡ್ಬೇಕಂದ್ರೆ ಅದು ದಿಗ್ಬಂಧ ಹಾಕ್ಕೊಂಡು ಮಾಡಲಿ, ಏನು ತೊಂದರೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಮಾಡೋಕ್ಕೋಗಿ ಸುಮಾರು ಜನ ನನ್ನ ಹತ್ರ ಅದೇ ಭಾಳ ಜ ಭಾಳ ಕೇಸ್ ಅದೇ ಬರ್ತವೆ.
ಹ್ಞೂ
ಈ ಹೊಟ್ಟೆಲಿ ಜಾಸ್ತಿ ಬಂದು ಸೇರ್ಕೊಂಬಿಡ್ತವೆ.
ಹ್ಞೂ
ಈ ಬ್ರಹ್ಮ ರಾಕ್ಷಸ ತೆಗೆಯೋದೇ ಭಾಳ ಕಷ್ಟ.
ಹ್ಞೂ ಹ್ಞೂ ಹ್ಞೂ
ಅಂಥವು ಬಂದು ಹೊಟ್ಟೆ ಒಳಗಡೆ ಸೇರ್ಕೊಂಬಿಡ್ತವೆ. ಅಂಥವು ನಾವು ಮಾಡಿ ಮಾಡಿ ತೆಗಿ ಸುಮಾರು ತೆಗೆದಿದ್ದೀವಿ.
ಹ್ಞೂ
ಇನ್ಮೇಲೆ ಈ ಥರ ತಪ್ಪು ಮಾಡಬೇಡಿ ಅಂತಲೇ ಹೇಳಿ ಕಳಿಸ್ತೀವಿ.
ಹ್ಞೂ.
ನೀವು ಮಾಡಬೇಕಂದ್ರೆ ಗುರು ಮುಖಾಂತರ ಮಾಡಿ ಅಂತ ಹೇಳಿ ಕಳಿಸ್ತೀವಿ.
ಆಗಲೇ ಒಬ್ಬರು ಮಾತಾಡಿದ್ರೆ ಅವರು ಸುಮಾರು ಒಂದು ಏಳು ವರ್ಷದ ಹಿಂದೆ ಸಾಧನೆ ಮಾಡೋಕ್ಕೆ ಹೋಗಿದ್ದು, ಬಟ್ ಅದೇನೋ ಒಂದು ಶಕ್ತಿ ಬ್ರಹ್ಮರಾಕ್ಷಸಿ ಅಂತ ನೀವು ಹೇಳಿದ್ರಿ, ಅದು ಏಳು ವರ್ಷದ ಹಿಂದೆ ಸೇರ್ಕೊಂಡಿರೋದು, ಬಟ್ ಇನ್ನೂ ಹೋಗಿಲ್ಲ. ಎಲ್ಲೆಲ್ಲೋ ಅವ್ರಿಗೆ ಗೊತ್ತಿರೋ ಜಾಗಗಳು, ಗೊತ್ತಿರೋ ಗುರುಗಳು ಎಲ್ಲ ಹೋಗಿ ಬಂದ್ರೂ ಅದನ್ನು ತೆಗಿಯೋಕ್ಕಾಗಿಲ್ಲ. ಸೊ ಇದು ಯಾಕೆ ಅಷ್ಟು ಭದ್ರವಾಗಿ ಕುತ್ಕೊಳ್ಳುತ್ತೆ?
ಅದು ಅವ್ರದ್ದು ಮೈಯಲ್ಲಿ ಏನೇನಿದೆ ಅದು ಬೇಕು ಸರ್ ಅವ್ರಿಗೆ.
ಅದಕ್ಕೇನು ಬೇಕು? ಹ್ಞೂ ಹ್ಞೂ
ಅವ್ರಿಗೆ ಜಾಗ ಇರೋದಿಲ್ಲ. ಒಂದು ಮರದಲ್ಲಿ ಕುತ್ಕೊಂಡಿದ್ರೆ ಅವ್ರಿಗೆ ಏನೇನು ನೆಲೆ ಇರೋದಿಲ್ಲ.
ಹ್ಞೂ
ಇವ್ರ ಮೈಯೊಳಗಡೆ ಬಂದುಬಿಟ್ರೆ ಇವರು ಮಾಡೋ ಊಟ ತಿಂಡಿ ಏ ಅವ್ರಿಗೆ ಏನೇನು ಬೇಕೋ ಎಲ್ಲ ಮಾಡ್ಕೊತಾರಲ್ವ.
ಹ್ಞೂ ಹ್ಞೂ
ಅವ್ರಿಗೆ ಅವ್ರ ಮನಸ್ಸಲ್ಲಿ ಸಹ ನಾನು ಈ ಥರ ಇರಬೇಕಿತ್ತು, ನಾನು ಸತ್ತೋಗ್ಬಿಟ್ಟೆ, ನಾನು ಹಿಂಗೀಗೆ ಇರಬೇಕು ಅಂತ ಇರ್ತಾರಲ್ಲ, ಆ ಥರ ಅವ್ರು ಇರ್ತಾರೆ ಬಂದು ಆರಾಮಾಗಿ ಇರೋದು.
ಹ್ಞೂ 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 ಹ್ಞೂ
ಅವ್ರಿಗೆ ಅದೇ ಬೇಕಿರುತ್ತೆ, ಅದೇ ಬರ್ತಾರೆ.
ಹ್ಞೂ ಹ್ಞೂ
ಅವ್ರು ಏನೇನು ಅನ್ಸ್ಕೊತಾರೋ ಅದೆಲ್ಲ ಮಾಡ್ಕೊತಾರೆ.
ಹ್ಞೂ
ಅವರು ಬಿಟ್ಬಿಟ್ಟು ಹೋಗ್ಬೇಕಂದ್ರೆ ಭಾಳ ಕಷ್ಟ. ಎಲ್ಲ ಸುಖ ಅನ್ಭವಿಸ್ಕೊಂಬಿಟ್ಟಿದ್ದಾರಲ್ಲ, ಅದಕ್ಕೆ ಹೋಗ್ಬೇಕಂದ್ರೆ ಭಾಳ ಕಷ್ಟ.
ಅಷ್ಟು ಈಸಿಯಾಗಿ ಬಿಡಲ್ಲ. ಹಾಂ.
ನಾವು ಅದನ್ನ ನೋಡಿ ನೋಡಿ ಮಾಡಿ ತೆಗಿಬೇಕು. ಇವರೇನೋ ಒಂದು ನಿಮಿಷ ಎಲ್ಲ ಒಳಗಡೆ ಕರ್ಕೊಂಬಿಟ್ರು, ನಾವು ತೆಗಿಬೇಕಂದ್ರೆ ಭಾಳ ಕಷ್ಟ.
ಹ್ಞೂ.
ಅದಕ್ಕೆ
ತುಂಬ ಅಷ್ಟು ಈಸಿಯಾಗಿ ಹೋಗಲ್ಲ.
ಈ ಬ್ರಹ್ಮರಾಕ್ಷಸ ಅಷ್ಟು ಈಜಿ ಹೋಗಲ್ಲ ಸರ್. ನಾವು ಆರು ತಡೆ ಹೇಳೇ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬ್ರಹ್ಮರಾಕ್ಷಸ ಮಾತ್ರ ಆರು ತಡೆ ಹೇಳ್ತೀವಿ, ಬೇರೆ ಎಲ್ಲ ಮೂರು ತಡೆ ಹೇಳ್ತೀವಿ.
ಹ್ಞೂ
ಅದು ಮಾತ್ರ ಆರು ತಡೆ ಮಾಡಲೇಬೇಕು. ಅಷ್ಟು ಸುಲಭವಾಗಿ ತೆಗಿಯೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದು ತುಂಬ ಹಳೇದಾದರೆ ಅಷ್ಟಾಗುತ್ತೆ.
ಹ್ಞೂ
ಬೇಗ ಇವಾಗ ಇವಾಗ ಒಂದು ವರ್ಷ ಎರಡು ವರ್ಷ ಅಂದರೆ ಮೂರು ತಡೆಯಲ್ಲಿ ತೆಗೆದುಬಿಡ್ತೀವಿ.
ಹ್ಞೂ
ತುಂಬ ಇಪ್ಪತ್ತು ವರ್ಷ, ಇಪ್ಪತ್ನಾಲ್ಕು ವರ್ಷ, ಒಬ್ಬರು ಬಂದಿದ್ರು ಮೂವತ್ತು ವರ್ಷ, ನಾವು ಇನ್ನೂ ಒಂದೊಂದು ಅಮ್ಮ ಬಂದಿತ್ತು ನಲ್ವತ್ತು ವರ್ಷ, ಈ ಥರ ಇರೋದೆಲ್ಲ ನಾವು ಈ ಥರ ಮಾಡಿ ಮಾಡಿ ತೆಗಿತೀವಿ.
ಹ್ಞೂ ಹ್ಞೂ ಹ್ಞೂ. ಅವು ಏನಾದರೂ ಆಸೆ ಇಟ್ಕೊಂಡು ಕೇಳ್ತಾವ, ನನಗಿಂಥದ್ದು ಕೊಟ್ಟರೆ ನಾನು ಹೋಗ್ತೀನಂತ?
ನಿನ್ನೆ ನಾನು ಕಳ್ಸಿ ನೋಡು, ಹ್ಞೂ ನಾನು ಹೋಗಲ್ಲ, ನಿನ್ನ ಕೈಲಿ ಆಗುತ್ತಾ ಕಳ್ಸಿ ನೋಡು ಅಂತ ಹೇಳ್ತವೆ.
ಹಾಂ, ಚಾಲೆಂಜು, ನಾನು ಹೋಗಲ್ಲ ಅಂತ. ಹಾಂ, ಓಕೆ ಓಕೆ. ಹ್ಞೂ
ಸರಿ ಆಯ್ತು ಆಯ್ತು ಅಂದ್ಬಿಟ್ಟು ನಾವು ನಮ್ಮ ಕೆಲಸ ಏನಿದೆ ಅದು ಮಾಡ್ತೀವಿ.
ಹ್ಞೂ
ಅದು ಚಾಲೆಂಜ್ ಮಾಡ್ತವೆ, ಜಾಸ್ತಿ ಚಾಲೆಂಜ್ ಮಾಡ್ತವೆ ಸರ್. ಆಮೇಲೆ ಕಳ್ಸಿಕೊಡ್ತೀವಿ, ಹೋಗ್ತವೆ.
ಹ್ಞೂ. ನೀವು ಈಗ ನಿಮ್ಮಲ್ಲಿ ಗೊತ್ತಿರೋ ಶಕ್ತಿನ ಇಲ್ಲ ಅಮ್ಮನ ಶಕ್ತಿನ ಇಲ್ಲಿ ಬಳಸ್ಕೊಂಡು ಈ ಥರದ್ದು ಪ್ರಯೋಗಗಳು ಏನಾದರೂ ನಿಮ್ಗೆ ಗೊತ್ತಿರೋ ವಿದ್ಯೆಗಳು ಬಳಸಿ ಇದನ್ನು ಹೆಂಗೆ ಇದು ಹೋಗೋದು ನಿಮ್ಮ ಕಡೆಯಿಂದ?
ಇಲ್ಲ, ಅಮ್ಮನ ನಾವು ಮುಂಚೆ ಹೇಳಿರ್ತಾರೆ ನಮಗೆ, ಆ ಥರ ನಡ್ಸ್ಕೊಂಡು ಹೋಗ್ತೀವಿ.
ಹ್ಞೂ. ಈ ಕೇಸ್ಗೆ ಹಿಂಗೆ ಮಾಡು ಅಂತ ಹೇಳಿರ್ತಾರೆ.
ಈ ಥರ ಈ ಥರ ಅಂದರೆ ಒಂದು ನಾವು ಫಸ್ಟೇ ಕೇಳ್ತೀವಿ, ಈ ಥರ ಬ್ರಹ್ಮರಾಕ್ಷಸ ಅಂದ್ರೆ ಆ ಥರ ನಾವು ತೋರಿಸ್ತಾರೆ ಅವರು, ಆ ಥರ ನಾವು ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಅದು
ಒಂದೊಂದು ಒಂದೊಂದು ಗಾಳಿಗಳಿಗೆ ಒಂದೊಂದು ಥರ ಕೇಳಿರ್ತೀವಿ.
ಹ್ಞೂ ಹ್ಞೂ
ಈ ಥರ ಮಾಡಿದರೆ ಹೆಂಗಮ್ಮ, ಈ ಥರ ಮಾಡಿದ್ರೆ ಈ ಥರ ಅಂತ ತೋರಿಸ್ತಾರೆ, ಅದೇ ಪ್ರಕಾರ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ. ಸೊ ಅದನ್ನ ಸಾಧನೆಗಳು ಮಾಡೋರಿಗೆ ನೀವು ಇವಾಗ ಈ ಥರ ಎಡವಟ್ಟು ಮಾಡ್ಕೊಳ್ಳೋ ಬದಲು ಎಲ್ಲಾನ ಗುರುಗಳ ಹತ್ರ ಹೋಗಿ ದೀಕ್ಷೆ ತೊಗೊಂಡು, ಇಲ್ಲಾಂದರೆ ಅವರು ಮಾರ್ಗದರ್ಶನದಲ್ಲಿ ಸಾಧನೆ ಮಾಡೋದು ಒಳ್ಳೆಯದು ಅಂತ ಸಜೆಷನ್ ಮಾಡ್ತಿದ್ದೀರಾ. ನೀವು ಸಾಧನೆ ಮಾಡೋರಿಗೆ ಯಾರಿಗಾದರೂ ದೀಕ್ಷೆಗಳು ಕೊಡೋದು, ಇಲ್ಲ ಹಿಂಗೆ ನಮಗೆ ಒಂದು ಸಾಧನೆ ಮಾಡಬೇಕು, ಒಂದು ಮಂತ್ರ ಕೊಡ್ರಿ ಅಂದರೆ ನಿಮ್ಮ ಹತ್ರ ಕೇಳಿದ್ರೆ ನೀವು ಅದನ್ನೆಲ್ಲ ಮಾಡ್ತೀರಾ ಇಲ್ಲ ಕೊಡ್ತೀರಾ, ಏನು ಕೊಡೋದಿಲ್ವಾ?
ಕೊಡ್ತೀನಿ ಸರ್, ಮತ್ತು ಟೆಸ್ಟ್ ಮಾಡ್ತೀನಿ ಅವ್ರನ್ನ.
ಹ್ಞೂ
ನಾನು ದೀಕ್ಷೆ ಕೊಡಬೇಕಂದ್ರೆ ಅವರು ಅದಕ್ಕೆ ಕರೆಕ್ಟಾಗಿದ್ದಾರಾ, ಇವರು ಮ ಇವರಿಗೆ ಮಂತ್ರಶಕ್ತಿದು ದೀಕ್ಷೆ ಇದೆಯಾ, ಮತ್ತು ಇವರು ಮುಂದೆ ಬೆಳೀತಾರ, ನಾನು ಕೊಟ್ಟ ದೀಕ್ಷೆನ ಅರ್ಧಕ್ಕೆ ಬಿಡ್ತಾರ ಅಂತ ನಾನೆಲ್ಲ ನೋಡ್ತೀನಿ.
ಹ್ಞೂ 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 ಹ್ಞೂ
ಅವ್ರ ತಲೆ ಮೇಲೆ ಕೈ ಇಟ್ಟು.
ಏನು ಅವರಲ್ಲಿ ಒಂದು ಕ್ವಾಲಿಟೀಸ್ ಬೇಕು ಈ ಒಂದು ಸಾಧನೆ ಮಾಡೋರಿಗೆ?
ಹೌದು, ಅದು ನಾ ಅದು ಇದ್ದರೆ ಮಾತ್ರ ನಾನು ದೀಕ್ಷೆ ಕೊಡ್ತೀನಿ. ಕೊಟ್ಟಿದ್ದೀನಿ, ಇಬ್ಬರು ಕೊಟ್ಟಿದ್ದೀನಿ.
ಹಾಂ ಹಾಂ
ಇವಾಗ ಬರ್ತಿದ್ದಾರೆ, ಇನ್ನೂ ಅವ್ರಿಗೆ ನಾನು ಕೊಟ್ಟಿಲ್ಲ.
ಹ್ಞೂ ಹ್ಞೂ
ಇನ್ನೂ ಅವ್ರಿಗೆ ಮಂತ್ರಗಳು ಕೊಟ್ಟು ಇದನ್ನೆಲ್ಲ ಮಾಡ್ಕೊಂಬನ್ನಿ, ಈ ಸಾಧನೆ ಮಾಡ್ಕೊಂಬನ್ನಿ, ನಿಮಗೆ ಆ ಪವರ್ ಮೈಲಿ ತುಂಬಬೇಕು, ಆವಾಗ ನಾನು ಕೊಡ್ತೀನಿ, ದೀಕ್ಷೆ ಕೊಡ್ತೀನಿ ಅಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇಬ್ಬರು ತೊಗೊಂಡಿದ್ದಾರೆ ದೀಕ್ಷೆ, ಅವ್ರಿಗೆ ಆಗಿದೆ, ಕೊಟ್ಟಿದ್ದೀನಿ.
ಹ್ಞೂ
ಇನ್ನೂ ಒಂದು ನಾಲ್ಕೈದು ಜನ ಮಾಡ್ತಾಯಿದ್ದಾರೆ, ನಾನು ಹೇಳ್ದಂಗೆ ನಡ್ಕೊಂಡು ಹೋಗ್ತಿದ್ದಾರೆ.
ಹ್ಞೂ
ಅವ್ರಿಗೆ ಈಗ ಸಾಧಾರಣ ಆಗಲ್ಲ, ಒಂದು ಮೂರು ತಿಂಗಳು ಆಗಬೇಕು ಅವರು.
ಹ್ಞೂ
ಮೂರು ತಿಂಗಳು ನಾನು ಏನೇನು ಹೇಳಿದ್ದೀನಿ ಅದೆಲ್ಲ ಮಾಡ್ಕೊಂಡು ಬಂದರೆ ಅವ್ರು ನಾನು ಚೆಕ್ ಮಾಡ್ತೀನಿ ಮತ್ತೆ, ಏನು ಇವ್ರಿಗೆ ಆಗಿದೆಯಾ, ನಾನು ಕೊಟ್ಟಿದ್ದು ಕೆಲಸಗಳು ಮಾಡಿದ್ದಾರೆ ಇವರು, ಇವ್ರಿಗೆ ಆ ಶಕ್ತಿ ಬಂದಿದೆ ಮೈಯಲ್ಲಿ, ನೋಡಿಬಿಟ್ಟು ಅವ್ರಿಗೆ ನಾನು ಕೊಡಬೇಕಾದ್ರೆ ದೀಕ್ಷೆ ಕೊಡ್ತೀನಿ.
ಹ್ಞೂ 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 ಓಕೆ, ಅಂದರೆ ಅವರನ್ನು ಪರೀಕ್ಷೆಗಳು ಒಂದು ಮೂರು ತಿಂಗಳ ತನಕ ನೀವು ಮಾಡಬೇಕು.
ಹೌದೌದು, ಪರೀಕ್ಷೆ ಮಾಡಲೇಬೇಕು ಸರ್, ಹಂಗೆ ಕೊಡೋಕ್ಕೆ ಬರಲ್ಲ.
ಓಕೆ.
ಮಾ ನಾವು ಕೊಡೋದು ಅವರು ಉಪಯೋಗಿಸ್ಕೋತಾರಲ್ವ, ಅದು ಒಳ್ಳೆ ಕೆಲಸ ಆಗಬೇಕಂದ್ರೆ ನಾವು ಎಲ್ಲ ನೋಡಲೇಬೇಕು, ಹಾಗೆ ಕೊಡ್ಲಿಕ್ಕೆ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ಬನ್ನಿ ಬನ್ನಿ ಕೊಡ್ತೀನಿ ಅಂತ ಕೊಡೋಕ್ಕೆ ಬರೋದಿಲ್ಲ.
<laughs> ಓಕೆ ಓಕೆ.
ಎಲ್ಲ ಕರೆಕ್ಟಾಗಿ ನೋಡಬೇಕು. ನಾವು ದೀಕ್ಷೆ ಕೊಡ್ತೀವಿ ಅಂದರೆ ಅವ್ರು ಅದಕ್ಕೆ ರೆಡಿಯಾಗಿರಬೇಕು.
ಹ್ಞೂ
ನಾವು ಹೇಳಿದ್ದಕ್ಕೆಲ್ಲ ಮಾಡಬೇಕು. ನಾವು ಪರೀಕ್ಷೆ ಮಾಡ್ತೀವಿ, ಎಲ್ಲ ಥರ ಪರೀಕ್ಷೆ ಮಾಡ್ತೀವಿ, ಆ ಕಷ್ಟ ಸುಖ ಎಲ್ಲ ಪರೀಕ್ಷೆ ಮಾಡ್ತೀವಿ.
ಹ್ಞೂ ಹ್ಞೂ
ಅದೆಲ್ಲ ಸಹಿಸ್ಕೊತಾರ ಬನ್ನಿ ದೀಕ್ಷೆ ಕೊಡ್ತೀನಿ, ಇಲ್ವಾ ಅದೆಲ್ಲ ಸಹಿಸ್ಕೊಳ್ಳಲ್ಲ ಅಂದರೆ ಇಲ್ಲ.
ಹ್ಞೂ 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 ಬೇಸಿಕ್ಕು ಒಂದಷ್ಟು ನಿಯಮಗಳು ಏನಿರ್ತವೆ ಈ ಸಾಧನೆಗಳಿಗೆ, ಈ ದಾರಿಗೆ ಬರೋರಿಗೆ ನೀವು ಕೊಡೋ ನೀವು ಒಂದು ಇಷ್ಟಿರ್ಬೇಕು ಕ್ವಾಲಿಟೀಸ್ ಅಂದರೆ ಏನಿಲ್ಲ ಇರಬೇಕು.
ಅವರು ಫಸ್ಟು ದೈವಭಕ್ತಿ ಚೆನ್ನಾಗಿರಬೇಕು, ದೇವ್ರ ಪೂಜೆ ಚೆನ್ನಾಗಿ ಮಾಡ್ತಾ ಇರಬೇಕು, ಒಂದು ಸಿದ್ಧಿ ಅಂದರೆ ಯಾವಾಗಲೂ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅಂಥವ್ರಿಗೆ ನಾವು ನೋಡ್ತೀವಿ ಎಷ್ಟು ದೈವದ ಶಕ್ತಿ ಇದೆ ಇವರಿಗೆ ಅಂತ ನೋಡ್ತೀವಿ ಫಸ್ಟು.
ಹ್ಞೂ ಹ್ಞೂ
ಅದಿದ್ದರೆ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಲೇಡೀಸು ಜೆಂಟ್ಸು ಇಬ್ರಿಗೂ ಕೊಡ್ತೀರಾ?
ಫಸ್ಟು ಇದಿರಬೇಕು. ಇಬ್ರಿಗೂ ಇಬ್ರಿಗೂ ಕೊಡ್ತೀನಿ.
ಹ್ಞೂ ಏಜ್ ಲಿಮಿಟ್ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಸರ್, ಯಾವಾಗ ಬೇಕಾದ್ರೂ ತೊಗೋಬೋದು, ಎಷ್ಟು ವಯಸ್ಸಾದರೂ ತೊಗೋಬೋದು, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಬಟ್ ದೈವ ಶಕ್ತಿ ಅನ್ನೋದು ಇರಬೇಕು.
ಹ್ಞೂ ಹ್ಞೂ
ಮೈ ಮೇಲೆ ದೇವ್ರು ಬರಬೇಕಂತಲ್ಲ, ಅವ್ರಿಗೆ ಶಕ್ತಿ ಇರಬೇಕು, ದೈವ ಶಕ್ತಿ ಅನ್ನೋದು ಅವ್ರಿಗೆ ಇರಬೇಕು.
ಹ್ಞೂ ಹ್ಞೂ
ಆವಾಗ ನಾವು ಕೊಡ್ತೇವೆ, ಅದು ಕೊಟ್ಟರು ಕೆಲಸ ಆಗುತ್ತೆ. ಈ ಮತ್ತು ನಾನು ಸುಮ್ಮನೆ ಅದಕ್ಕೆ ನಾನು ಇದಕ್ಕೆ ಉಪಯೋಗಿಸ್ಕೊತೀನಿ ಅದಕ್ಕೆ ಉಪಯೋಗಿಸ್ಕೊತೀನಿ ಮಾಡಿಕೊಡಿ ಅಂದರೆ ಬರಲ್ಲ, ಕೊಡಲ್ಲ.
ಹ್ಞೂ ಹ್ಞೂ ಓಕೆ, ಇಲ್ಲಿ ದೀಕ್ಷೆ ತಗೊಂಡು ಸಾಧನೆ ಮಾಡಿ ಆದಮೇಲೆ ಅವರು ಕೂಡ ಬೇರೆಯವ್ರಿಗೆ ಹೆಲ್ಪ್ ಆಗೋ ಥರ ಏನಾದರೂ ಇವಾಗ ನೀವು ಯಾವ ಥರ ಜನಗಳಿಗೆ ಸಮಸ್ಯೆಗಳು ನೋಡ್ತೀರಾ ಆ ಥರ ಅವ್ರು ನೋಡ್ಕೋಬೋದಾ?
ನೋಡ್ಕೋಬೋದು, ಏನು ತೊಂದರೆ ಇಲ್ಲ.
ಹಾಂ. ಹ್ಞೂ ಹ್ಞೂ
ನೋಡಿಕೊಂಡು ನಾವು ಹೇಳೇ ಕಳಿಸ್ತೀವಿ, ನಿಮ್ಮ ಮುಖಾಂತರ ಒಂದು ನೂರು ಜನಕ್ಕೆ ಒಳ್ಳೇದು ಮಾಡಿ, ಒಂದು ನಿಮ್ಮ ಎಷ್ಟು ಬರ್ತಾರೆ ಅಷ್ಟು ನೋಡ್ಕೊಂಡು ನೀವು ಒಳ್ಳೇದು ಮಾಡ್ಕೊಂಡು ಹೋಗಿ, ಆ ಸಾಧನೆ ನಿಮ್ಗೆ ಸಾಧನೆ ಮಾಡ್ಕೊಂಡಿದ್ದೀರಾ ಅದನ್ನ ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ, ಕೆಟ್ಟ ರೀತಿಯಲ್ಲಿ ಉಪಯೋಗಿಸ್ಕೋಬೇಡಿ.
ಹ್ಞೂ ಹ್ಞೂ ಹ್ಞೂ
ಕೆಟ್ಟ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಅದು ಅಮ್ ಏನು ಮಾಡ್ಬೇಕು ಆ ದೈವ ನಿಮಗೆ ಮಾಡುತ್ತೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ಒಳ್ಳೆ ರೀತಿಯಲ್ಲಿ ಹೋದರೆ ಆ ದೈವ ನಿಮ್ಮನ್ನು ಮುಂದೆ ಒರೆಸ್ಕೊಂಡು ಹೋಗುತ್ತೆ.
ಹ್ಞೂ
ನೀವೇ ಅದೇ ಕೆಟ್ಟ ದಾರಿಲಿ ಹೋಗ್ತೀನಿ, ದುಡ್ಡು ಆಸೆ ಜಾಸ್ತಿ ಪಡ್ತೀನಿ ಹಂಗೆ ಹಿಂಗೆ ಅಂತಂದರೆ ಆ ದೈವ ಏನು ಮಾಡ್ಬೇಕು ಅದು ಮಾಡುತ್ತೆ ಅಂತ ಹೇಳ್ತೀವಿ.
ಹ್ಞೂ
ಅದಕ್ಕೆ ನಾವೆಲ್ಲ ಹೇಳ್ಬಿಟ್ಟೆ ಕಳಿಸ್ತೀವಿ.
ಸೊ ಇವೆಲ್ಲ ಕಂಡೀಷನ್ಸ್ ಇರುತ್ತೆ. ಓಕೆ ಓಕೆ ಸೊ ಒಳ್ಳೆಯದು.
ಸೊ ವೀಕ್ಷಕರೇ, ಇದು ಸಾಧನೆ ಮಾಡ್ಕೊಳ್ಳೋರಿಗೆ ಕೆಲವೊಂದು ಸರಿ ಗೊತ್ತಿಲ್ಲದೆ ನಿರ್ಜನ ಜಾಗಗಳಲ್ಲಿ ಹೋಗಿ ಯಾವುದೋ ಒಂದು ಮಂತ್ರ ಇರುತ್ತೆ, ಇಲ್ಲ ಮಂತ್ರ ಸಿಕ್ಕಿರುತ್ತೆ, ಅದನ್ನು ಒಂದು ನಲವತ್ತೆಂಟು ದಿನ ಒಂದು ಮಂಡಲ, ಇಲ್ಲಾಂದರೆ ಒಂದು ಸ್ವಲ್ಪ ದಿನ ಇಪ್ಪತ್ತೊಂದು ದಿನ, ಈ ಥರ ಒಂದಷ್ಟು ದಿನಗಳನ್ನ ಅವರು ರೆಗ್ಯುಲರಾಗಿ ಮಾಡ್ತಾ ಹೋದಾಗ ಅಲ್ಲೇನಾದರೂ ಹೆಚ್ಚು ಕಮ್ಮಿ ಆಯಿತು, ಯಾರೂ ಅವ್ರಿಗೆ ಸರಿಯಾದ ಒಂದು ಗೈಡ್ ಕೊಟ್ಟಿಲ್ಲ, ಯಾರೂ ಬೇರೆ ಒಂದು ಬ್ಯಾಕ್ಗ್ರೌಂಡಲ್ಲಿ ಗುರುಗಳಿಲ್ಲ ಅಂದಾಗ ತುಂಬ ಜನಕ್ಕೆ ಅದು ಎಫೆಕ್ಟ್ ಆಗೈತೆ. ಸಾಕಷ್ಟು ಜನ ಆ ಥರದ್ದು ಸಮಸ್ಯೆಗಳಿಗೆ ಸಿಕ್ಕಾಕೊಂಡು ಜೀವನಕ್ಕೆ ಒಂದಷ್ಟು ತೊಂದರೆಗಳಾಗಿದ್ದಾವೆ. ಆ ಥರ ಒಂದಷ್ಟು ಕೇಸ್ ಇಲ್ಲಿ ಬಂದಿತ್ತು. ಹಾಗಾಗಿ ಇದೇ ಥರ ಬೇರೆಯವರು ಕೂಡ ಮಾಡಿಕೊಂಡು ಎಡವಟ್ಟುಗಳು ಮಾಡ್ಕೊಂಡಿರ್ತಾರೆ. ಹಾಗೆ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾರಾದರೂ ಒಬ್ಬ ಗುರುಗಳು ಮಾರ್ಗದರ್ಶನ ತೊಗೊಂಡೇ ಸಾಧನೆಗೆ ಹೋಗಬೇಕು. ಹಾಗಾಗಿ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀನಿ. ನೆಕ್ಸ್ಟು ಬೇರೆ ವಿಚಾರಗಳನ್ನ ಸೊ rajeshwari ಮೇಡಮ್ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.